ಹಾಗೆ ರೀ, ಓಕೆ.
ಐವತ್ನಾಲ್ಕು ಕೆಜಿ ಕೇಕ್ ಕತ್ತರಿಸಿ ರೈತರಿಗೆ ಸಮರ್ಪಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡ ತರಕಾರಿ ವ್ಯಾಪಾರಿ. ರೈತರೇ ಜೀವಾಳ, ಅವರಿಂದ ಬೆಳೆದಿದ್ದೇನೆ, ಅವರಿಷ್ಟ ಪಟ್ಟರೆ ರಾಜಕೀಯಕ್ಕೂ ಬರುತ್ತೇನೆ. ಎಪಿಎಂಸಿ ಮಾರುಕಟ್ಟೆಯಲ್ಲಿ ಅದ್ದೂರಿ ಹುಟ್ಟುಹಬ್ಬ ಆಚರಣೆ. ಚಿಕ್ಕಬಳ್ಳಾಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಎಸ್ವಿಟಿ ಸುರೇಶ್ ಅಂದರೆ ಗೊತ್ತಿಲ್ಲದ ವ್ಯಕ್ತಿಯೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ರೈತರ ಮನವೊಲಿಸಿಕೊಂಡಿರುವ ಕೆವಿ ಸುರೇಶ್ ತನ್ನ ಐವತ್ನಾಲ್ಕನೇ ಹುಟ್ಟುಹಬ್ಬಕ್ಕೆ ಐವತ್ನಾಲ್ಕು ಕೆಜಿ ಕೇಕ್ ತಯಾರಿಸಿ ತಾನು ಮಾರಾಟ ಮಾಡುವ ತರಕಾರಿಗಳ ಚಿತ್ರ ಬಿಡಿಸಿದ ಕೇಕ್ ಅನ್ನು ರೈತರ ಸಮ್ಮುಖದಲ್ಲಿ ಕತ್ತರಿಸಿ ಮಾರುಕಟ್ಟೆಯ ಎಲ್ಲ ಜನರಿಗೂ ಉಚಿತ ಭೋಜನ ವ್ಯವಸ್ಥೆ ಮಾಡಿ ತಾನೇ ಬಡಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ತರಕಾರಿ ವ್ಯಾಪಾರಿ ಎಸ್ವಿಟಿ ಮಂಡಿ ಕೆವಿ ಸುರೇಶ್ ಅಂದರೆ ಎಲ್ಲ ರೈತರಿಗೂ ಗೊತ್ತು, ಮಾರುಕಟ್ಟೆಯ ಎಲ್ಲ ಹಮಾಲಿ ಕೂಲಿಕಾರರಿಗೂ ಅಚ್ಚುಮೆಚ್ಚು. ಕೆವಿ ಸುರೇಶ್ ಇಂದು ಐವತ್ನಾಲ್ಕನೇ ಹುಟ್ಟುಹಬ್ಬಕ್ಕೆ ಐವತ್ನಾಲ್ಕು ಕೆಜಿ ಗಾತ್ರದ ಕೇಕ್ ಮಾಡಿಸಿ ಅದರ ತುಂಬೆಲ್ಲ ಹಸಿರು ಗಿಡ ಮರ ತರಕಾರಿ ಚಿತ್ರಗಳನ್ನು ಬಿಡಿಸಿದ ಮಾದರಿ ಕೇಕ್ ನೋಡಲು ನೂರಾರು ಜನ ಸೇರಿದರು. ತನ್ನ ಹುಟ್ಟುಹಬ್ಬಕ್ಕೆ ಮಾರುಕಟ್ಟೆಯ ಎಲ್ಲರೂ ಖುಷಿಯಾಗಿರಬೇಕೆಂದು ಎಲ್ಲರಿಗೂ ಉಚಿತ ಭೋಜನ ವ್ಯವಸ್ಥೆ ಮಾಡಿದರು. ಯಾವ ರಾಜಕೀಯ ಮುಖಂಡರನ್ನೂ ಕರೆಸದೆ ರೈತರನ್ನ ಜತೆಯಲ್ಲಿಟ್ಟುಕೊಂಡು ಕತ್ ಕೇಕ್ ಕತ್ತರಿಸಿದ ಅವರಿಗೆ ಸಮರ್ಪಿಸಿದರು. ಈ ವೇಳೆ ಮಾತನಾಡಿದ ಅವರು, ನಾನು ರಥಸಪ್ತಮಿಯಂದು ಹುಟ್ಟಿದ್ದೇನೆ. ನನ್ನ ಅಜ್ಜಿ ಕಾಲದಿಂದಲೂ ನನ್ನ ಹುಟ್ಟುಹಬ್ಬವನ್ನು ಇಡೀ ಮನೆಯ ಹಬ್ಬವಾಗಿ ಆಚರಿಸುತ್ತಾ ಬಂದಿದ್ದಾರೆ. ನನ್ನ ಪುಣ್ಯ, ನಾನು ರೈತರ ನಾಡಿಗೆ ತರಕಾರಿ ವ್ಯಾಪಾರವನ್ನು ಆಯ್ಕೆ ಮಾಡಿಕೊಂಡು ಇಷ್ಟರ ಮಟ್ಟಿಗೆ ಬೆಳೆದಿದ್ದೇನೆ. ನನಗೆ ನನ್ನ ಮನೆಯವರಿಗಿಂತ ಮಾರುಕಟ್ಟೆಗೆ ಬರುವ ರೈತರು, ಇಲ್ಲಿ ಕೆಲಸ ಮಾಡುವ ಹಮಾಲಿಗಳು, ಕೂಲಿ ಕಾರ್ಮಿಕರೇ ನನ್ನ ಆಸ್ತಿ ಎಂದು ಭಾವಿಸಿದ್ದೇನೆ. ನಾನಿದುವರೆಗೂ ರಾಜಕೀಯಕ್ಕೆ ಬರಬೇಕು ಎಂದುಕೊಂಡಿಲ್ಲ. ದೇವರಿಚ್ಛೆ ರಾಜಕಾರಣಕ್ಕೆ ಬಂದು ಜನಸೇವೆ ಅವಕಾಶ ಒದಗಿ ಬಂದರೆ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು.
ರಥಸಪ್ತಮಿ ಹಬ್ಬ ಯಾವತ್ತು ರಥಸಪ್ತಮಿ ಬಂದರೆ ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಅದೇ ದಿನ ನಾವು ತಾರೀಖು ದಿನ ಮಾಡ್ಕೊಳಲ್ಲ. ರಥಸಪ್ತಮಿ ಯಾವತ್ತು ಬಂದರೆ ಅದು ಸಿಂಪಲ್ಲಾಗಿ ನಮ್ಮ ಅಜ್ಜಿ ಪೂಜೆ ಮಾಡಿ ಮಾಡ್ತಾಯಿದ್ರು. ನಮ್ಮ ಹುಡುಗರ ಅಭಿಮಾನಕ್ಕೆ ಇಲ್ಲಿ ಅಂಗಡಿ ಮಾಡಿದ್ಮೇಲೆ ಇದು ವಿಜೃಂಭಣೆಯಿಂದ ಮಾಡ್ತಾಯಿದ್ರು. ಇಲ್ಲಿ ಬೆಳಿಗ್ಗೆಯಿಂದ ಅನ್ನ ಸಂತರ್ಪಣೆ ಆಗಿದೆ. ಮತ್ತು ಕಂದವಾರ ಸ್ಕೂಲ್ ಬುಕ್ಸು ಪೆನ್ಸು ಎಲ್ಲ ಕೊಡ್ತಾಯಿದ್ರು. ಏನಾದ್ರು ನಮ್ಮ ಕೈಯಲ್ಲಾಗಿದ್ದು ಮಾತ್ರ ಸಮಾಜ ಸೇವೆ ಮಾಡ್ತೀವಿ. ಇಲ್ಲಿ ನಮ್ಮ ಈ ರೀತಿ ವಿಜೃಂಭಣೆಯಿಂದ ಮಾಡಬೇಕಾದ್ರೆ ನಮ್ಮ ಒಂದನೇದಾಗಿ ನಮ್ಮ ರೈತಾಪಿ ವರ್ಗದವರು ನಮ್ಮ ರೈತಾಪಿ ವರ್ಗದವರು ನಾವು ಯಾಕೆ ಅಂದರೆ ನಮ್ಮ ದೇಶ ಕಂಡ ಯಾಕೆ ರೈತನ ಒಂದು ಪಿಲ್ಲರ್ ಇದ್ದಂಗೆ ಅವರಿಂದ ನಾನು ಇಷ್ಟೊಂದು ಬೆಳೆದಿದ್ದೀನಿ. ಆದ್ದರಿಂದ ಇಡೀ ಈ ರೀತಿ ಮಾಡಬೇಕಾದ್ರೆ ಅವರೇ ಕಾರಣಕರ್ತರು. ಮೊದಲನೇದಾಗಿ ಅವ್ರ ಹೃದಯಪೂರ್ವಕವಾಗಿ ನಾನು ವಂದನೆಗಳನ್ನು ಸಲ್ಲಿಸ್ತೀನಿ. ಎರಡನೇದಾಗಿ ನಮ್ಮ ವ್ಯಾಪಾರಸ್ಥರಾಗ್ಬೋದು, ನಮ್ಮ ಹಮಾಲರಾಗ್ಬೋದು, ಇಡೀ ಎಲ್ಲ ನಮ್ಮ ಹಳ್ಳಿ ಜನ ಆಗ್ಬೋದು, ಎಲ್ಲರೂ ಆಗಿ ನನಗೆ ಒಂದು ಪ್ರೀತಿ ವಿಶ್ವಾಸದಿಂದ ನೋಡ್ತಾರೆ. ಅವ್ರು ಯಾವಾಗ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಈ ರಥಸಪ್ತಮಿ ಹಬ್ಬದ ದಿನ, ನಾನು ಹುಟ್ಟಿದ ದಿನ ಅವ್ರಿಗೆ ಶುಭಾಶಯ ಹೇಳ್ತೀನಿ.
ಬೆಳಗ್ಗೆಯಿಂದ ಸರ್ ಸುಮಾರು ಜನ ಬಂದು ವಿಶ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇನ್ನು ಕೆವಿ ಸುರೇಶ್ ಹುಟ್ಟುಹಬ್ಬಕ್ಕೆ ನೂರಾರು ಅಭಿಮಾನಿಗಳು ಸೇರಿದ್ರು. ಆಕಾಶದೆತ್ತರಕ್ಕೆ ಕಟೌಟ್ ನಿಲ್ಲಿಸಿ ಅಭಿಮಾನ ಮೆರೆದರು. ಪಟಾಕಿ ಸಿಡಿಸಿ, ಕೇಕ್ ಹಂಚಿ ಸುರೇಶಣ್ಣನಿಗೆ ಜೈವಾಗಲಿ ಎಂದು ಜೈಕಾರ ಹಾಕಿದರು.
ಹಾಗೆ ರೀ, ಓಕೆ.